ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಾಸರ ಪದ ಹಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ಬರಿದೆ ಕಾಲ ಕಳೆದೆನೋ ಹರಿಯೇ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ಆಸೆ ಎಂಬುದು ಎನ್ನ ಕ್ಲೇಶಪಡಿಸುತ್ತಿದೆ, ಆಸೆ ಎಂಬುದು ಎನ್ನ ಕ್ಲೇಶಪಡಿಸುತ್ತಿದೆ. ಗಾಸಿಯೋದೆನೋ ಹರಿ ನಾರಾಯಣ, ಗಾಸಿಯೋದೆನೋ ಹರಿ ನಾರಾಯಣ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ಬರಿದೆ ಕಾಲ ಕಳೆದೆನೋ ಹರಿಯೇ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ವಾಸುದೇವನೇ ನಿನ್ನ ಧ್ಯಾನವ ಮಾಡದೆ, ವಾಸುದೇವನೇ ನಿನ್ನ ಧ್ಯಾನವ ಮಾಡದೆ, ನಾಶವಾಯಿತು ಜನ್ಮ ಮೋಸ ಹೋದೆನೋ ಕೃಷ್ಣ, ನಾಶವಾಯಿತು ಜನ್ಮ ಮೋಸ ಹೋದೆನೋ ಕೃಷ್ಣ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ಬರಿದೆ ಕಾಲ ಕಳೆದೆನೋ ಹರಿಯೇ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ಪರರ ಸೇವೆಯ ಮಾಡಿ ಪರರನ್ನೇ ಕೊಂಡಾಡಿ, ಪರರ ಸೇವೆಯ ಮಾಡಿ ಪರರನ್ನೇ ಕೊಂಡಾಡಿ, ಮರುಳುತನದಲ್ಲಿ ಮತಿಹೀನಳಾದೆ, ಮರುಳುತನದಲ್ಲಿ ಮತಿಹೀನಳಾದೆ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ಬರಿದೆ ಕಾಲ ಕಳೆದೆನೋ ಹರಿಯೇ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ನೆರೆ ನಂಬಿದೆನೋ ಕೃಷ್ಣ ಕರುಣದಿಂದಲೇ ಎನ್ನ, ಮನ ನೆರೆ ನಂಬಿದೆನೋ ಕೃಷ್ಣ ಕರುಣದಿಂದಲೇ ಎನ್ನ, ಮರೆಯದೆ ಸಲಹಯ್ಯ ಪುರಂದರ ವಿಠಲ, ಮರೆಯದೆ ಸಲಹಯ್ಯ ಪುರಂದರ ವಿಠಲ.
ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ಬರಿದೇನೋ ಕಾಲ ಕಳೆದೆನೋ ಹರಿಯೇ, ಬರಿದೇನೋ ಕಾಲ ಕಳೆದೇನೋ ಹರಿಯೇ. ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ, ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ. ಧನ್ಯವಾದಗಳು. ತುಂಬ ಚೆನ್ನಾಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫಾರ್ವರ್ಡ್ ಮಾಡಿ.